ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತಾಂಡವ್ಗೆ ಬೆಡ್ಸದ್ಲಲ್ಲಪ್ಪ ಗ್ರಹಚಾರನ ಭಾಗ್ಯ. ತಾಂಡವ್ ತಂಡ ಹೊಡೆದ್ರ ಮನೆಯವರು ಎಲ್ರಿಗೂ ಕೂಡ ಭಾಗ್ಯ ಕೆಲ್ಸಕ್ಕೆ ಹೋಗ್ತಿರೋ ವಿಷಯ ಗೊತ್ತಾಯ್ತು. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಶ್ರೇಷ್ಠಗೆ ಹಿಗ್ಗ ಮುಗ್ಗ ಬಾರಿಸಿದೆ, ತನ್ನ ದುಡ್ಡನ್ನು ಕೊಡು ಅಂತ ಹೇಳಿ ಕೇಳಿದಾಗ ಇಲ್ಲಿ ದುಡ್ಡಿಲ್ಲ ಅಂದಾಗ ATM ಅಲ್ಲೇ ತೆಗೆದುಕೊಡು ಬಾ ಅಂತ ಎಳ್ಕೊಂಡು ATM centre ಹತ್ರ ಬರ್ತಾರೆ. ಈ ಕಡೆ ತಾಂಡವಂತೂ ಅಲ್ಲೇ ಭಾಗ್ಯನ ನೋಡಿದ್ದೆ, ತನಗೆ ನೀರಿಡಿಸ್ಬಿಟ್ರೆ ಗೊತ್ತಾದರೆ ಏನಪ್ಪ ಮಾಡೋದು ಅಂತ ಎದ್ದು ಬಿದ್ದು ಅಂತ ಬಿದ್ದು ಎದ್ದು ಮಾಡಿ ಮನೆಗೇನೋ ಬಂದ್ಬಿಡ್ತಾರೆ. ಮನೆಗೆ ಬಂದಿದ್ದ ತಾಂಡವ್ಗೆ ಒಳಗಡೆನೆ ಹೋಗಲ್ಲ, ಆಗಲೇ ಚಳಿ ಜ್ವರ ಬರ್ತದೆ. ಏನಪ್ಪ ಇದು, ಜಸ್ಟ್ ದುಡ್ಡಿಗೆ ಈ ರೀತಿ ರಿಯಾಕ್ಟ್ ಮಾಡಿದ್ಲಲ್ಲ, ಏನಾದರೂ ಒಂದು ಪಕ್ಷ ನಾನು ಮತ್ತು ಶ್ರೇಷ್ಠ ಮದುವೆ ಆಗ್ತಿದ್ದೀನಿ ಅಂತಕ್ಕಂಥ ವಿಷಯ ಗೊತ್ತಾದರೆ ಇವಳು ಏನು ಮಾಡಲ್ಲ, ಮುಗೀತು ನನ್ನ ಕತೆ ಅಂತ ಹೇಳಿ ತಾಂಡವ್ ಹೆದರ್ಕೋತಿದ್ದಾರೆ. ನಂತರ ಒಳಗಡೆ ಬರ್ತಾರೆ. ಒಳಗಡೆ ಬರ್ತಿದ್ದಾಗೆ ತನಗೇನೂ ಗೊತ್ತಾ ಇಲ್ಲ ಅನ್ನೋ ರೀತಿ ಜಬರ್ದಸ್ತಾಗಿ ಭಾಗ್ಯ ಮೇಲೆ ಕೂಗಾಡಬೇಕು, ಕಿರ್ಚಾಡಬೇಕು ಅಂತ ಹೇಳಿದ್ದ ನಿರ್ಧಾರ ಮಾಡಿಕೊಂಡೇ ಒಳಗೆ ಬಂದಾಗಿತ್ತು. ಅದಕ್ಕೋಸ್ಕರ ಎಲ್ಲಪ್ಪ ನಿಮ್ಮ ಮುದ್ದಿನ ಸೊಸೆ ಭಾಗ್ಯ ಅಂತ ಕೇಳ್ದಿದ್ದಾರೆ. ನನ್ನ ಸೊಸೆ ಯಾರೂ ಅನ್ಯಾಯ ಮಾಡಿದವ್ರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕಿತ್ತು, ಅದಕ್ಕೋಸ್ಕರ ಹೋಗಿದ್ದಾಳೆ ಅಂತ ಹೇಳ್ತಾರೆ. ಯಾರಿಗೆ ಏನು ಅಂತ ಕೇಳ್ತಿದ್ರೆ, ಅದೇ ನನ್ನ ಫ್ರೆಂಡ್ ಇದ್ದಾರಲ್ಲ ಶ್ರೇಷ್ಠ, ಅವ್ರಿಗೆ ಅಂತ ಹೇಳ್ತಿದ್ದಾಗ ಶ್ರೇಷ್ಠ ಆದ್ರಕ್ಕ ಅಂಥದ್ದೇನು ಅಂತ ಗೊತ್ತಿಲ್ಲದೆ ಇರೋ ಹಾಗೆ ತಾಂಡವ್ ಕೇಳ್ತಿದ್ದಾರೆ. ಆಗ ಸುನಂದವ್ರು ಬಂದಿದ್ದೆ, ಆ ಶ್ರೇಷ್ಠ ಲಕ್ಷ್ಮಿ ಮದುವೆಯಲ್ಲಿ ದುಡ್ಡನ್ನು ಕದ್ದು ಅದೇ ದುಡ್ಡನ್ನು ಭಾಗ್ಯಕ್ಕೆ ಸಾಲ ಅಂತ ಕೊಟ್ಟಿದ್ಲು, ಅದಕ್ಕೆ ಅವಳು ಗ್ರಹಚಾರ ಬಿಡ್ಸೋಕೆ ಹೋಗಿದ್ದಾಳೆ ಅಂತ ಹೇಳ್ತಿದ್ದಾರೆ. ಏನು ಶ್ರೇಷ್ಠ ದುಡ್ಡು ಕದಿಯೋದ, ಖಂಡಿತ ಅಸಾಧ್ಯ ಅಂತ ಹೇಳ್ತಿದ್ರೆ ಏನು ಪಕ್ಕದ ಮನೆಯವರು ಬಂದ್ಬಿಟ್ಟಿದ್ದಾರೆ, ಏನು ದುಡ್ಡು ಕದಿಯೋದು ಅವಳ ಅಸಾಧ್ಯನ? ಹಾಂ ಹಾಂ, ಈಗ ನನ್ನ ಸೊಸೆ ಹೋಗಿದ್ದಾಳೆ, ದುಡ್ಡಿಸ್ಕೊಂಡು ಬರ್ತಾಳೆ, ನನಗೂ ಕೂಡ ಸಾಕಾಗಿತ್ತು. ನನ್ನ ಸೊಸೆ ಮೌನವಾಗಿದ್ದು ಇದ್ದು ಇದ್ದು ಅಡುಗೆ ಮನೆಯಲ್ಲಿ ರುಬ್ಕೊಂಡಿದ್ದು, ಅದಕ್ಕೆ ಹೊರಗಡೆ ಹೋಗಿ ರುಬ್ಬರ್ಲಿ ಅಂತ ಕಳಿಸಿದ್ದೀನಿ. ನನ್ನ ಸೊಸೆ ಅಲ್ವಾ, ಮಾಡೇ ಬರ್ತಾಳೆ, ಗೊತ್ತಾಗತ್ತೆ. ಇನ್ನು ಪಕ್ಕದ ಮನೆಯವರೇ, ನೀವೇನೂ ಕೂಡ ಇನ್ನು ಯೋಚನೆ ಮಾಡಬೇಕಿಲ್ಲ. ಶ್ರೇಷ್ಠ ಏನಾದರೂ ಬಂದು ನಿಮ್ಮ ಹತ್ರ ದುಡ್ಡು ಗಿಡ್ಡು ಕೊಡ್ತಿಲ್ವಲ್ಲ ಅಂತ ಕೇಳಿದ್ರೆ, ನೀನು ಕಳ್ಳಿ ಅಲ್ಲ, ನನ್ನ ಹೆಂಡತಿ ದುಡ್ಡೆ ಕದ್ಯಲ್ಲ ಅಂತ ಹೇಳ್ಬೋದು ನೀವು ಅಂತ ಹೇಳ್ತಿದ್ದಾರೆ ಕುಸುಮಾ ಆಂಟಿ. ಅದಕ್ಕೆ ಇಲ್ಲಿ ತಾಂಡವ್ ಏನು ಹೇಳ್ತಿದ್ರ, ಶ್ರೇಷ್ಠ ದುಡ್ಡು ಕದಿಯೋಲ್ಲ, ನೋ ಚಾನ್ಸ್. ಇದೇ ರೀತಿ ನೀವು ಹೇಳಿ ನಿಮ್ಮ ಸೊಸೆ ಮೇಲೆ ತಲೆ ಮೇಲೆ ಇಟ್ಕೊಂಡು ಕೂತಿರೋದಕ್ಕೇ ಅವಳು ಈ ರೀತಿ ಸುಳ್ಳು ಹೇಳಿ ಸುಳ್ಳು ಹೇಳಿ ಬೀದಿ ತಿರ್ಕೊಂಡು ನಿಂತಿರೋದು ಅಂತ ಹೇಳ್ತಿದ್ದಾರೆ ತಾಂಡವ್. ಏನು ಮಾತಾಡ್ತಿದ್ಯಾ, ನಿನ್ನೆನೂ ಇದನ್ನೇ ಹೇಳಿ ಹೋದೆ, ಇವತ್ತು ಕೂಡ ಇದನ್ನೇ ಹೇಳ್ತಿದ್ಯಾ ಅಂದಾಗ, ಹೌದು ನಿಜನೇ ಹೇಳ್ತಿದ್ದೀನಿ, ಬರಲಿ ಅವಳು, ಬಿಡಿಸ್ತೀನಿ ಗ್ರಹಚಾರನ ಅಂತ ಹೇಳ್ತಾರೆ. ನಂತರ ಆ ಕಡೆ ಶ್ರೇಷ್ಠನ ಕರ್ಕೊಂಡು ATM ಸೆಂಟರ್ಗೆ ಹೋಗ್ತಾರೆ.
ಏನು ನೋಡ್ಕೊಂಡು ನಿಂತಿದ್ಯಾ, ಹೋಗಿ ನನ್ನ ದುಡ್ಡನ್ನು ತಗೊಂಬ ಅಂತ ಹೇಳಿ ಕಳಿಸಿದಾಗ ಶ್ರೇಷ್ಠ ಕೂಡ ಹೋಗಿ ಬರಿಗೈಯಲ್ಲಿ ಆಚೆ ಬರ್ತಾರೆ. ಏನು ದುಡ್ಡನ್ನು ತೊಗೊಂಡು ಬರೋದು ಬಿಟ್ಟು ಬರಿಗೈಯಲ್ಲಿ ಯಾಕೆ ಬಂದಿದ್ಯಾ ಅಂತ ಕೇಳ್ತಿದ್ದೆ. ಅದು ಭಾಗ್ಯ, ಅದು ಪಿನ್ ತಪ್ಪಾಗಿ ಕಾರ್ಡ್ ಲಾಕ್ ಆಗೋಯ್ತು, ಬ್ಲಾಕ್ ಆಗೋಯ್ತು, ಹಾಗಾಗಿ ದುಡ್ಡು ಬರ್ತಾ ಇಲ್ಲ ಅಂತ ಹೇಳೋದಕ್ಕೆ ಅದೆಲ್ಲ ನನಗೆ ಗೊತ್ತಿಲ್ಲ, ದುಡ್ಡು ಬರಬೇಕು ಅಂದರೆ ಬರಬೇಕಷ್ಟೇ, ದುಡ್ಡು ಸಿಗಬೇಕು, ನನ್ನ ದುಡ್ಡು ಅದೇನು ಬಿಟ್ಟು ಎಲ್ಲೋ ಕಳ್ಳತನ ಮಾಡಿದ ದುಡ್ಡೆಲ್ಲ, ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು, ಸುಮ್ಮನೆ ಕೊಟ್ಬಿಡು ನನ್ನ ದುಡ್ಡನ್ನ ಅಂತ ಹೇಳ್ತಿದ್ರೆ ನಾನೇನು ಮಾಡಲಿ ಭಾಗ್ಯ, ಅದು ಬ್ಲಾಕ್ ಆಗಿ ಲಾಕ್ ಆದರೆ ನಾನೇನು ಮಾಡೋಕ್ಕಾಗುತ್ತಾ, ಪಿನ್ ಮರ್ತೋಯ್ತು ಅಂತ ಕೇಳ್ತಿದ್ದಾಳೆ ಶ್ರೇಷ್ಠ. ಅದೆಲ್ಲ ನನಗೆ ಗೊತ್ತಿಲ್ಲ, ನೀನೇನು ಮಾಡ್ತೀಯೋ ಗೊತ್ತಿಲ್ಲ, ನನ್ನ ದುಡ್ಡು ಸಿಗಬೇಕು ಅಷ್ಟೇ ಅಂತ ಭಾಗ್ಯ ಹಠ ಮಾಡ್ತಿದ್ರೆ ಏನಿದು ಭಾಗ್ಯ, ಹೃದಯ ಇಲ್ಲದೆ ಇರೋಳಾಗೆ ನಡ್ಕೋತಿದ್ಯಲ್ಲ ಅಂದಾಗ, ಹೌದಾ, ಹೃದಯ ಇಲ್ಲದೆ ಒಳಗೆ ನಡ್ಕೋತಿದ್ದಾನ, ಹಾಗಾದ್ರೆ ನಮ್ಮ ಮನೆಗೆ ಬಂದು ನನ್ನ ಹತ್ರ ಇದೇ ರೀತಿ ದುಡ್ಡು ಕೇಳಿ ಪೀಡಿಸ್ತಾ ಇದೆಯಲ್ಲ, ಆಗ ನಿನ್ನ ಹೃದಯನ ಎಲ್ಲಿ ಬಾಡಿಗೆ ಕೊಟ್ಟು ಬಂದಿದ್ಯಾ, ಅಡ ಇಟ್ಟು ಬಂದಿದ್ಯಾ ಅಂತ ಕೇಳ್ತಿದ್ದಾರೆ. ನೋಡು ಭಾಗ್ಯ, ಅರ್ಥ ಮಾಡ್ಕೋ ಅಂತ ಕೇಳ್ತಿದ್ದಾಳೆ ಶ್ರೇಷ್ಠ. ಅದೆಲ್ಲ ಗೊತ್ತಿಲ್ಲ, ಇಲ್ಲಿ ಕಾರ್ಡ್ ಬ್ಲಾಕ್ ಆಗಿದೆ, ಅಲ್ಲಿ ಸಿಗುತ್ತಲ್ವ, ಬ್ಯಾಂಕ್ ಓಪನ್ ಇದೆ, ಅಲ್ಲಿ ತೆಗೆದುಕೊಡ್ಬಹುದಲ್ವ ಅಂದಾಗ ಪ್ಲೀಸ್ ಭಾಗ್ಯ ಸ್ವಲ್ಪ ದಿನ ಟೈಮ್ ಕೊಡು, ನಿನ್ನ ಸಾಲ ತೀರಿಸ್ಬಿಡ್ತೀನಿ ಅಂತ ಕೇಳ್ತಿದ್ರೆ ಅದೆಲ್ಲ ಗೊತ್ತಿಲ್ಲ, ನನ್ನ ದುಡ್ಡು ನನಗೆ ಬರ್ಬೇಕಷ್ಟೇ ಅಂತ ಇಟ್ಕೊಂಡು ಎಳ್ಕೊಂಡು ಬ್ಯಾಂಕ್ ಕಡೆ ಹೋಗ್ತಾರೆ. ಬ್ಯಾಂಕ್ ಒಳಗಡೆ ದುಡ್ಡು ತೆಗೆಸ್ಕೋತಾರೆ. ಈ ಕಡೆ ಶ್ರೇಷ್ಠ, ಸಾರಿ ಭಾಗ್ಯ, ನನ್ನಿಂದ ತಪ್ಪಾಗಿದೆ, ನಾನು ಆ ರೀತಿ ಕೆಲಸ ಮಾಡಬಾರ್ದಿತ್ತು, ಆದರೂ ಕೂಡ ನೀನು ಈ ಡ್ರೆಸ್ಸಲ್ಲಿ ಇಲ್ಲಿ ತನಕ ಹೇಳ್ಕೊಂಡು ಬರಬಾರ್ದಿತ್ತಲ್ವ, ನಾಳೆ ನಿನ್ನ ದುಡ್ಡನ್ನು ಇಸ್ಕೋಬಹುದಿತ್ತಲ್ವ ಅಂದಾಗ ಅದೆಲ್ಲ ಗೊತ್ತಿಲ್ಲ, ನನ್ನ ದುಡ್ಡು ನಂಗೆ ಸಿಗಬೇಕು ಅಷ್ಟೇ, ನನ್ನ ತಂಗಿ ಮದುವೆಲಿ ಕಷ್ಟಪಟ್ಟು ಇಟ್ಟಿದ್ದ ದುಡ್ಡನ್ನು ಕದ್ದೆ ನೀನು, ಖಂಡಿತ ಏನು ಈ ಬಡ್ಡಿ ಏನು ಬೇಕಿದ್ರೂ ಮಾಡ್ಕೋಬೋದು, ಏನು ಬೇಕಿದ್ರೂ ನಡೆಯುತ್ತೆ ಅಂದ್ಕೊಂಡಿಲ್ಲ. ಇಲ್ಲ, ನನ್ನ ಸಂಸಾರಕ್ಕೆ ನನ್ನ ಕುಟುಂಬದ ಗೋಡೆನ ಒಡೆಯೋಕೆ ಬಂದು ಛಿದ್ರಗೊಳಿಸಿದ್ರೆ ಈ ಭಾಗ್ಯ ಏನಾಗ್ತಾಳೆ ಅನ್ನೋದನ್ನು ತೋರಿಸ್ಬೇಕಿತ್ತು, ತೋರಿಸಿದ್ದೀನಿ. ಇದು ಒಂದು ಸಣ್ಣ ಸ್ಯಾಂಪಲ್ ಅಷ್ಟೇ. ನನ್ನ ಸಂಸಾರ ನನ್ನ ಕುಟುಂಬಕ್ಕೆ ತೊಂದರೆ ಕೊಟ್ಟರೆ ನಾನು ಏನು ಮಾಡ್ತೀನಿ ಅಂತಾನೆ ಗೊತ್ತಿಲ್ಲ. ಎಚ್ಚರಿಕೆ ಕೊಟ್ಟು ಹೋಗ್ತಾ ಇದ್ದೀನಿ, ಇನ್ನು ಮುಂದೆ ನನ್ನ ಕುಟುಂಬ ನನ್ನ ಫ್ಯಾಮಿಲಿಗೆ ಬರ್ಕೂಡ್ದು ನೀನು ಅಂತ ಎಚ್ಚರಿಕೆ ಕೊಟ್ಟು ಮನೆಗೆ ಬಂದರೆ ಅಲ್ಲಿ ತಾಂಡವ್ ಸರ್ದಿ, ನಿಂತ್ಕೋ, ಎಲ್ಲ ಹೋಗಿದ್ದ ನೀನು ಅಂತ ಕೇಳ್ತಿದ್ರೆ ಹೆದ್ರ ಬದ್ರಾಗ ನಿಂತ ಬಿಡ್ತಾಳೆ ಭಾಗ್ಯ. ಮನೆಯವರು ಎಲ್ಲರೂ ಕೂಡ ಬರ್ತಾರೆ ಮಕ್ಕಳ ಸಮೇತ. ನಿನ್ನೆ ಕೇಳ್ತಿರೋದು ಯಾಕೆ ಉತ್ತರ ಕೊಡೋಕ್ಕಾಗಲ್ವಾ, ಎಲ್ಲ ಹೋಗಿದ್ದೆ ಅಂತ ಕೇಳ್ತಿದ್ದಾರೆ. ನಾನು ಎಲ್ಲೋ ಹೋಗಿದ್ದೆ ಅಂತ ಭಾಗ್ಯ ಹೇಳಿದ್ದಕ್ಕೆ ನಾನು ಕೇಳ್ತಿರೋದು ಇವತ್ತಲ್ಲ, ನಿನ್ನೆ ಮೊನ್ನೆ ಎಲ್ಲ ಭಜನೆಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಎಲ್ಲ ಹೋಗಿದ್ದೆ ನೀನು ಅಂತ ಕೇಳೋಕೆ ನೀವ್ಯಾರೋ, ನಿಮ್ಮ ಹತ್ರ ಯಾಕೆ ನಾನು ಹೇಳಬೇಕು ಅಂತ ಹೇಳಿದ ತಕ್ಷಣ ಶಿಲೆ ಚಪ್ಪಾಳೆನೇ ಬಿಟ್ಬಿಡುತ್ತೆ.
ಅಮ್ಮ ನೀನು ಇದೇ ರೀತಿ ಸ್ಟ್ರಾಂಗ್ ಆಗಿರಬೇಕಮ್ಮ, ಸೂಪರು ಸೂಪರ್ ಅಮ್ಮ ಅಂತ ಮಕ್ಕಳು ಹೊಗಳುತ್ತವೆ. ಏನೋ ನನ್ನೇ ಕೇಳ್ತಿದ್ಯಾ, ನೋಡ್ತೀಯಮ್ಮ ಗಂಡಂಗೆ ಎಷ್ಟ ಮರ್ಯಾದೆ ಕೊಡೋ ಕಲ್ತಿದ್ದಾಳೆ ಅಂತ ಅಂದಾಗ, ಏನಪ್ಪ ನೀನು ಮೊದಲು ಕ್ಲಾರಿಟಿ ಇಟ್ಕೋ, ಗಂಡ ಅಂತ ಮರ್ಯಾದೆ ಅಂತೆ, ಒಮ್ಮೆ ಗಂಡ ಅಲ್ಲ ಅಂತೀಯ, ಒಮ್ಮೆ ಗಂಡ ಅಂತೀಯ, ಮೊದಲು ನೀನು ನಿನ್ನ ಕ್ಲಾರಿಟಿ ಇಟ್ಕೋ, ನನ್ನ ಸೊಸೆ ಸರಿಯಾಗೇ ಮಾತಾಡ್ತಿದ್ದಾಳೆ ಅಂತ ಕುಸುಮ ಆಂಟಿ ಹೇಳ್ತಾರೆ. ನಾನು ನನ್ನ ಕುಟುಂಬನ ಸಾಕಬೇಕು, ನಿಮಗೆ EMI ಕೊಡಬೇಕು, ನನ್ನ ಮಕ್ಕಳು ಫೀಸ್ ಕಟ್ಟಬೇಕು, ಮನೆ ನಡೆಸಬೇಕು, ಇದೆಲ್ಲ ಮಾಡಬೇಕು ಅಂದರೆ ನಾನು ಹೊರಗಡೆ ಹೋಗಬೇಕಾಗತ್ತೆ, ದುಡಿಬೇಕಾಗತ್ತೆ, ಮರ್ಯಾದೆಯಿಂದ ಏನು ಮಾಡಬೇಕು ಅದನ್ನು ಮಾಡ್ತಿದ್ದೆ. ನಿಮ್ಗೆ ಅದನ್ನೆಲ್ಲ ಹೇಳೋ ಅವಶ್ಯಕತೆ ಇಲ್ಲ, ನೀವು ಯಾರು ಅಂತ ಹೇಳಬೇಕು ಅಂತ ಕೇಳಿದಾಗ ಮನೆಯವ್ರ ಹತ್ರನೇ ಈ ರೀತಿ ಮಾತಾಡ್ತೀಯ ನೀನು ಅಂತ ತಾಂಡವ್ ಹೇಳ್ತಿದ್ರೆ ಮನೆಯವರ ಅಂಗ್ಲಾಚಿ ಬೇಡ್ಕೊಂಡ್ವಲ್ಲಪ್ಪ ಸೆರ್ಗೊಡ್ಡಿ ನಿನ್ನನ್ನು, ಮಕ್ಳಿಗೋಸ್ಕರನಾದರೂ ಜೊತೆ ಇರುವಂತ, ಆಗ ಮನೆಯವ್ರು ಯಾರು ಕಾಣಿಸ್ಲಿಲ್ವಾ, ಈಗ ಮನೆಯವರು ಅಂತಿದ್ಯಾ ಅಂತ ಕುಸುಮವ್ರು ಕೂಡ ಹೇಳ್ತಾರೆ. ಈ ಎಲ್ಲ ಡ್ರಾಮಾ ಬಿಟ್ಬಿಡು, ಉದ್ರನ್ ಪೌರುಷ ಒಲೆ ಮುಂದೆ ನಾನು EMI ದುಡ್ಡು ಕೊಡು ಅಂತ. ತಕ್ಷಣ EMI ದುಡ್ಡನ್ನು ತೆಗೆದು ಕೆಳಗಿಟ್ಟು ಎಣಿಸಿ ನೋಡ್ಕೊಳ್ಳಿ ಅಂತದಾಗ ಮನೆಯವ್ರಿಗೆಲ್ಲರೂ ಶಾಕು ಖುಷಿ. ಆದರೆ ತಾಂಡವ್ಗಂತೂ ಬಿಗ್ ಶಾಕ್, ಇದು ಹೇಗೆ ಸಿಕ್ತು ಹೇಗೆ ಬಂತು ಅಂತ. ನಿಮಗೆಲ್ಲ ಬೇಕಾಗಿಲ್ಲ, ಕಷ್ಟಪಟ್ಟು ದುಡ್ದಿರೋ ದುಡ್ಡಿದು ತಗೊಳ್ಳಿ ಅಂತ ಹೇಳಿ ಭಾಗ್ಯ ಅಲ್ಲಿಂದ ರೆಬಲ್ ಆಗಿ ಒಂದು ಹೀರೋ ರೇಂಜಲ್ಲಿ ಹೋದರೆ ಮಕ್ಕಳಾಗಿದ್ದಾರೆ ತಾಂಡವ್. ಹೋ ಇದು ಎಲ್ಲಿಂದ ಮಾಡಿದ್ಲು ಹಾಗೆ ಹೀಗೆ ಅಂತ ಶುರು ಮಾಡ್ಕೋತಾರೆ. ನೆಕ್ಸ್ಟು ಮನೆಯವರೆಲ್ಲರೂ ಕೂಡ ಭಾಗ್ಯ ಮೇಲೆ ನಂಬಿಕೆ ಇಡ್ತಾರೆ, ನಮ್ಮ ಭಾಗ್ಯ ಏನೇ ಮಾಡಿದ್ರು ಒಳ್ಳೆ ದಾರಿಲೇ ಮಾಡಿರ್ತಾರೆ ಅಂತ. ನಂತರ ಭಾಗ್ಯನ ಪ್ರಶ್ನೆ ಮಾಡ್ತಾರೆ ಕೂಡ ಇಲ್ಲಿ ಅತ್ತೆ ಮಾವ ಎಲ್ಲರೂ ಅಮ್ಮ ಸೇರಿಕೊಂಡು. ಆಗ ಭಾಗ್ಯ ಖಂಡಿತವಾಗ್ಲೂ ಈ ಕೆಲ್ಸಕ್ಕೆ ಹೋಗೋ ವಿಷಯ ಹೇಳ್ತಾರೆ ಅನ್ಸುತ್ತೆ, ಕನ್ವಿನ್ಸ್ ಮಾಡ್ತಾರೆ ಅನ್ಸುತ್ತೆ. ಮನೆಯವ್ರು ಎಲ್ರಿಗೂ ಕೂಡ ಭಾಗ್ಯ ಕೆಲ್ಸಕ್ಕೆ ಹೋಗೋ ವಿಷಯ ಗೊತ್ತಾಗುತ್ತೆ. ಸಂಬಳ ಕೇಳಿ ಶಾಕ್. ನಂತರ ಇಲ್ಲಿ ಕುಸುಮ ಅವರಂತೂ ಬೇಡ ಬೇಡ ಅಂತ ಹೇಳ್ತಿದ್ರೆ ಹೇಗೆ ಕನ್ವಿನ್ಸ್ ಮಾಡ್ತಾರೆ ಭಾಗ್ಯ ಮನೆಯವ್ರನ್ನ, ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡ್ತಾನೆ ಮರಿಬೇಡಿ.